Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ photosynthesis in higher plants ಈ ಚಾಪ್ಟರಲ್ಲಿ ಬರುವಂಥ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ನ ನಾವು ಕಲಿತಾ ಇದ್ದೀವಿ. ಯಾವುದು ಅಂದರೆ C four cycle. C four ಸೈಕಲ್ನ ನಾವು ಇವತ್ತು ಡೀಟೇಲ್ ಆಗಿ ನೋಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನ ನೀವು ನೋಡಿದರೆ ಈ ವಿಡಿಯೋ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಡೈರೆಕ್ಟಾಗಿ ಏನಾದರೂ ನೀವು ಈ ವಿಡಿಯೋಗೆ ಎಂಟರ್ ಆಗಿದ್ದರೆ ಬೆಟರ್ ನೀವು ಫಸ್ಟ್ ಆ ಎಲ್ಲ ವಿಡಿಯೋಗಳನ್ನ ನೋಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಯಾಕೆಂದರೆ ಆ ಕಾನ್ಸೆಪ್ಟ್ಗಳೆಲ್ಲ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದ್ದರೆ ಈ ಕಾನ್ಸೆಪ್ಟ್ ಏನಿದೆ ಇವತ್ತಿನ ಕಾನ್ಸೆಪ್ಟ್ ಇದು ಅರ್ಥ ಆಗೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಆ ಕಾನ್ಸೆಪ್ಟ್ ಬೇಸ್ ಮೇಲೇ ಮುಂದೆ ಮುಂದಕ್ಕೆ ನಾವು ಹೋಗೋದಲ್ವಾ. ಸೊ ಹಾಗಾಗಿ ಪ್ರೀವಿಯಸ್ ವಿಡಿಯೋಗಳನ್ನೆಲ್ಲ ನೋಡಿಕೊಂಡು ಇವತ್ತಿನ ವಿಡಿಯೋನ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಿದೆ ಈ ಸಿ ಫೋರ್ ಸೈಕಲ್ ಇದನ್ನು ಸ್ಟಾರ್ಟ್ ಮಾಡೋಣ. ಸೊ ಈ ಸಿ ಫೋರ್ ಸೈಕಲ್ ಏನಿದೆ, ಸಿ ಫೋರ್ ಸೈಕಲ್ ಇದನ್ನ ಬೇರೆ ಬೇರೆ ಹೆಸರಿಂದನೂ ಕೂಡ ಕರೀತಾರೆ. ಪ್ರೀವಿಯಸ್ಲಿ ನೀವೇನು ಕಲ್ತಿದ್ರಿ, ಸಿ ತ್ರೀ ಸೈಕಲ್ ಕಲ್ತಿದ್ರಿ ಅಲ್ವಾ? ಅದಕ್ಕೂ ಕೂಡ ಡಿಫ್ರೆಂಟ್ ನೇಮ್ಸ್ ಇತ್ತು. ಏನೇನೆಲ್ಲ ಹೆಸರಿತ್ತು? ಸಿ ಸಿ ತ್ರೀ ಸೈಕಲ್ನ ನಾವೇನಂತ ಕರಿತಾ ಇದ್ವಿ, ಕ್ಯಾಲ್ವಿನ್ ಸೈಕಲ್ ಅಂತ ಕರಿತಿದ್ವಿ, ಬಯೋಸಿಂಥೆಟಿಕ್ ಪಾತ್ವೆ ಅಂತ ಕರಿತಿದ್ವಿ. ಸೊ ಇಲ್ಲೂ ಕೂಡ ಸಿ ಫೋರ್ ಸೈಕಲ್ಗೆ ಇನ್ನೂ ಒಂದು ಹೆಸರಿದೆ, ಏನಪ್ಪಾ ಅಂದರೆ Hatch and Slack. Okay, Hatch and Slack cycle ಅಂತ ಕರಿತೀವಿ. ಯಾಕೆ ಹೇಳಿ, ಅಲ್ಲೂ ಮೆಲ್ವಿನ್ ಸಾರಿ ಕೆಲ್ವಿನ್ ಸೈಕಲ್ ಅಂತ ಹೇಳ್ತಿದ್ವಿ. ಯಾಕೆಂದ್ರೆ ಮೆಲ್ವಿನ್ ಕೆಲ್ವಿನ್ ಅನ್ನೋ ಸೈಂಟಿಸ್ಟ್ ಅದನ್ನ ಫೈಂಡ್ ಔಟ್ ಮಾಡಿದ್ರು ಅಥವಾ ಡಿಸ್ಕವರ್ ಮಾಡಿದ್ರು. ಇಲ್ಲೂ ಕೂಡ ಹ್ಯಾಚ್ ಅಂಡ್ ಸ್ಲ್ಯಾಕ್ ಅನ್ನುವಂಥ ಇಬ್ಬರು ಸೈಂಟಿಸ್ಟ್ಗಳೇನಿದ್ದಾರೆ ಇವರು ಇದನ್ನ ಡಿಸ್ಕವರ್ ಮಾಡಿದ್ದು. ಸೊ ಹಾಗಾಗಿ ಅವರ ಹೆಸರಲ್ಲೇ ಇದನ್ನ ನಾವು ಹ್ಯಾಚ್ ಅಂಡ್ ಸ್ಲ್ಯಾಕ್ ಸೈಕಲ್ ಅಂತಲೂ ಕುಡಿ ಕೂಡ ಕರಿತೀವಿ. ಬಟ್ ಪಾಪ್ಯುಲರ್ ಆಗಿ ಇದನ್ನ ಸಿ ಫೋರ್ ಸೈಕಲ್ ಅಂತಾನೆ ಕರೆಯೋದು. ಈ ಸೈಕಲ್ ಎಲ್ಲೆಲ್ಲಿ ನಡೆಯುತ್ತೆ ಆ ಪ್ಲಾಂಟ್ಗಳನ್ನ ನಾವೇನು ಹೇಳ್ತೀವಿ ಅಂದ್ರೆ ಸಿ ಫೋರ್ ಪ್ಲಾಂಟ್ ಅಂತ ಹೇಳ್ತೀವಿ. ಓಕೆ, ಸೊ ಈ ಸೈಕಲ್ ಎಲ್ಲಿ ನಡೆಯುತ್ತೆ ಆ ಪ್ಲಾಂಟ್ಗಳನ್ನ ನಾವೇನು ಹೇಳ್ತೀವಿ, ಸಿ ಫೋರ್ ಪ್ಲಾಂಟ್ ಅಂತ ಹೇಳ್ತೀವಿ. C four plants. C four plants ಅಂದ್ರೆ ಏನಪ್ಪಾ, ಸಿ ತ್ರೀ ಪ್ಲಾಂಟ್ಸ್ ಅಂದ್ರೆ ಏನು, ಸಿ ಫೋರ್ ಪ್ಲಾಂಟ್ಸ್ ಅಂದ್ರೆ ಏನು ಅಂದ್ರೆ, ಕಳೆದ ವಿಡಿಯೋದಲ್ಲಿ ನೀವು ಸಿ ತ್ರೀ ಸೈಕಲ್ ಕಲ್ತಿದ್ರಲ್ಲ, ಆ ಥರ ಸೈಕಲ್ ನಡೆಯುವಂಥ ಪ್ಲಾಂಟ್ಸ್ಗಳನ್ನ ನಾವು ಸಿ ತ್ರೀ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಈ ಸೈಕಲ್ ಏನಿದೆ ಸಿ ಫೋರ್ ಸೈಕಲ್ ನಡೆಯುವಂಥ ಪ್ಲಾಂಟ್ಸ್ಗಳನ್ನ ನಾವು ಸಿ ಫೋರ್ ಪ್ಲಾಂಟ್ಸ್ ಅಂತ ಕಲಿ ಕರಿತೀವಿ. ಓಕೆ, ಸಿ ಫೋರ್ ಎಲ್ಲಿ ನಡೆಯುತ್ತೆ ಸಿ ಫೋರ್ ಸೈಕಲ್, ಆ ಪ್ಲಾಂಟ್ನ ನಾವು ಸಿ ಫೋರ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಸಿ ತ್ರೀ ನಡೆಯೋದನ್ನ ಸಿ ತ್ರೀ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಸೊ ಏನಿದು ಸಿ ತ್ರೀ ಮತ್ತು ಸಿ ಫೋರ್ ಪ್ಲಾಂಟ್ಸ್ ಅಂತ ಒಂದು ಕ್ವಿಕ್ ಆಗಿ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಪಕ್ಕದಲ್ಲಿ ನಾನು ಪಿಕ್ಚರ್ಸ್ ಕೂಡ ಕೂಡ ಹಾಕ್ತಾ ಇರ್ತೇನೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗಿಗೆ. ಸಿ ತ್ರೀ ಪ್ಲಾಂಟ್ಸ್ ಅಂದರೆ ನಾರ್ಮಲ್ ಆಗಿ ನೀವು ಏನೇನೆಲ್ಲ ಸುತ್ತಮುತ್ತ ನೀವು ಎಲ್ಲೆಲ್ಲಿ ಕ್ಲೋರೋಫಿಲ್ ಇರುವಂಥ ಗಿಡಗಳನ್ನೆಲ್ಲ ನೋಡ್ತಿರಲ್ಲ, ಎಲ್ಲ ಪ್ಲಾಂಟ್ಸ್ಗಳು ಕೂಡ ಸಿ ತ್ರೀ ಅಂಡರಲ್ಲೇ ಬರುತ್ತೆ. ಸೊ ಮೆಜಾರಿಟಿ ಏನು ಸಿ ತ್ರೀ ಪ್ಲಾಂಟ್ಸ್ಗಳೇ ನಿಮಗೆ ಕಾಣುವಂಥದ್ದು. ಹಾಗಿದ್ರೆ ಈ ಸಿ ಫೋರ್ ಪ್ಲಾಂಟ್ಗಳೆಲ್ಲ ಎಲ್ಲಿ ಕಂಡು ಬರುತ್ತೆ ಅಂದರೆ ಎಲ್ಲಿ ಡ್ರೈ ಕಂಡೀಷನ್ ಇರುತ್ತಲ್ವಾ, ಡ್ರೈ ಪ್ಲೇಸಸ್ಸಲ್ಲಿ, ಡ್ರೈ ಟ್ರಾಪಿಕಲ್ ರೀಜನ್ಗಳಲ್ಲಿ ನೀವು ಈ ಸಿ ಫೋರ್ ಸೈಕಲ್ ನಡೆಯುವಂಥ ಪ್ಲಾಂಟ್ಗಳನ್ನ ನೀವು ನೋಡ್ಬೋದು. ಈ ಸಿ ಫೋರ್ ಪ್ಲಾಂಟ್ಗಳಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮೇಜ್. ಓಕೆ, ಸೊ ಈ ಮೇಜಲ್ಲಿ ಡ್ರೈ ಕಂಡೀಷನಲ್ಲಿ ಗ್ರೋ ಮಾಡುವಂಥ ಪ್ಲಾಂಟ್ ಇದು. ಸೊ ಈ ಮೇಜಲ್ಲಿ ನೀವು ಈ ಸಿ ಫೋರ್ ಸೈಕಲ್ನ ನೀವು ನೋಡ್ಬೋದು. ಹಾಗೆ ಬೇರೆ ಬೇರೆ ಎಕ್ಸಾಂಪಲ್ಸ್ಗಳು ನಿಮ್ಮ ಎನ್ ಸಿ ಆರ್ ಟಿಲಿ ಕೊಟ್ಟಿರೋದು ಮೇಜ್ ಬಗ್ಗೆ ಬೇರೆ ಎಕ್ಸಾಂಪಲ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಓಕೆ, ಸೊ ಈ ಸಿ ಫೋರ್ ಪ್ಲಾಂಟಲ್ಲಿ ಒಂದು ಸ್ಪೆಷಾಲಿಟಿ ಇರುತ್ತೆ. ಯಾಕೆ ಇದು ಸಿ ಫೋರ್ ಸೈಕಲ್ನೇ ಅಡಾಪ್ಟ್ ಮಾಡ್ಕೊಳ್ತಿದೆ ಅಂದರೆ because of the presence of certain special features. So ಎಕ್ಸಾಂಪಲ್ನ ಇಲ್ಲಿ ಬರೆದು ಬಿಡೋಣ, ಮತ್ತೆ ನಾನು ಸ್ಪೆಷಲ್ ಫೀಚರ್ ಏನು ಅಂತ ಹೇಳ್ತೀನಿ.
ಎಕ್ಸಾಂಪಲ್ ಮೇಜ್ ಇಲ್ಲಿ. ಓಕೆ, ಸೊ ಮೇಜ್ ಪ್ಲಾಂಟ್ನ ನಾವು ಸಿ ಫೋರ್ ಪ್ಲಾಂಟ್ ಅಂತ ಇಲ್ಲಿ ಎಕ್ಸಾಂಪಲ್ ಆಗಿ ತೊಗೊಂಡಿದ್ದೀವಿ. ಸೊ ಈ ಸಿ ಫೋರ್ ಸೈಕಲ್ ನಡೆಯುವಂಥ ಪ್ಲಾಂಟ್ಸ್ಗಳು ಅನಾಟಮಿ ನೀವು ತೆಗೆದ್ರೆ ಲೀಫ್ದು ಅನಾಟಮಿ. ಓಕೆ, ಸೊ ಈ ಮೇಜ್ ಪ್ಲಾಂಟ್ ತೊಗೊಳ್ಳಿ, ಅದು ಮೇಜಲ್ಲಿ ಇರುವಂಥ ಮೇಜ್ ಪ್ಲಾಂಟಲ್ಲಿರುವಂಥ ಲೀಫ್ನ ಟ್ರಾನ್ಸಾಕ್ಷನ್ ತೊಗೊಳ್ಳಿ. ಸೊ ಈಗ ನಾನು ಪಕ್ಕದಲ್ಲಿ ಪಿಕ್ಚರ್ ಹಾಕ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಸಿ ತ್ರೀ ಪ್ಲಾಂಟಲ್ಲಿ ಯೂಶಲಿ ಹೇಗಿರುತ್ತೆ ಅಂದರೆ, ನೀವು ಕಲ್ತಿದ್ದೀರಾ ಅನಾಟಮಿ ಆಫ್ ಲೀಫ್ ಕಲಿಯುವಾಗ ಡೈಕಾಟ್ ಲೀಫ್ ಹೇಗೆ ಡಾರ್ಸಿವೆಂಟ್ರಲ್ ಲೀಫ್ನ ನೀವು ಅನಾಟಮಿ ಕಲ್ತಿದ್ದೀರಲ್ವ, ಅದು ನೀವು ನಾರ್ಮಲ್ ಆಗಿ ಕಲ್ತಿರುವಂಥದ್ದು. ಈಗ ನಾನು ಸಿ ಫೋರ್ ಪ್ಲಾಂಟ್ದು ನಿಮಗೆ ಅನಾಟಮಿನ ತೋರಿಸ್ತೀನಿ. ಆಗ ನೀವು ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನು ಮೇನಾಗಿ ಕಾಣಿಸ್ತಿದೆ ಅಂತ. ಅಲ್ಲಿ ನೋಡ್ತಾ ಇದ್ದೀರಲ್ಲ ಪಿಕ್ಚರಲ್ಲಿ, ನಿಮಗೆ ಆ ಅನಾಟಮಿ ನೋಡುವಾಗ ಏನು ಕಾಣಿಸ್ತಾ ಇದೆ ಸ್ಪೆಷಲ್ ಆಗಿ? ಸ್ಪೆಷಲ್ ಆಗಿ ನೀವಲ್ಲಿ ಬಂಡಲ್ ಶೀತ್ಗಳನ್ನ ಅರೇಂಜ್ ಆಗಿರೋದನ್ನ ಅಬ್ಸರ್ವ್ ಮಾಡಿ. ಆ ಬಂಡಲ್ ಶೀತ್ ಏನಿದೆ, ಆ ವ್ಯಾಸ್ಕುಲಾ ಬಂಡಲ್ ಏನಿದೆ ಮಧ್ಯದಲ್ಲಿ, ಆ ವ್ಯಾಸ್ಕುಲಾ ಬಂಡಲ್ ಸುತ್ತ ಒಂದು ಕೆಲವೊಂದು ಥಿಕ್ ಸೆಲ್ ವಾಲ್ ಇರುವಂಥ ಸೆಲ್ಗಳು ಅರೇಂಜ್ ಆಗಿದೆ. ಸುತ್ತ ವ್ಯಾಸ್ಕುಲಾ ಬಂಡಲ್ ಸುತ್ತ ಏನಾಗಿದೆ, ಥಿಕ್ ವಾಲ್ ಇರುವಂಥ ಒಂದು ಬಂಡಲ್ ಶೀತ್ಗಳು ಅರೇಂಜ್ ಆಗಿದೆ. It may be in one layer or it may be more than one layer. Usually more than one ಲೇಯರಲ್ಲೇ ಇರುತ್ತೆ, may be one layer also it may be present. Okay, so vascular bundle ಸುತ್ತ ಏನಾಗುತ್ತೆ, ಆ ಥಿಕ್ ಸೆಲ್ ವಾಲ್ ಇರುವಂಥ ಬಂಡಲ್ ಶೀತ್ಗಳು ಅರೇಂಜ್ ಆಗಿರುತ್ತಲ್ಲ, ಅದೇ ಇದ್ರದ್ದು ಸ್ಪೆಷಾಲಿಟಿ. ಈ ಬಂಡಲ್ ಶೀತ್ ಇರೋದ್ರಿಂದ ಏನಪ್ಪ ಇದು ಏನಕ್ಕೆ ಹೆಲ್ಪ್ ಆಗ್ತಿದೆ ಅಂತಂದರೆ, ಈ ಬಂಡಲ್ ಶೀತ್ ಏನು ಮಾಡುತ್ತೆ, ವಾಟರ್ ಈಸಿಯಾಗಿ ವಾಪ್ರೇಟ್ ಆಗದೇ ಇರೋ ಥರ ಇದು ನೋಡ್ಕೊಳ್ತಾ ಇರುತ್ತೆ. ಸೊ ಇಲ್ಲಿ ಇದು ಡ್ರೈ ಕಂಡೀಷನಲ್ಲಿ ಗ್ರೋ ಆಗ್ತಿರೋದ್ರಿಂದ ಇದಕ್ಕೆ ವಾಟರ್ ಎವಾಪ್ರೇಷನ್ ಅವಾಯ್ಡ್ ಮಾಡಬೇಕಾಗಿರೋದ್ರಿಂದ ಈ ಥರ ಬಂಡಲ್ ಶೀತ್ಗಳು ವ್ಯಾಸ್ಕುಲರ್ ಸುತ್ತ ಇಲ್ಲಿ ಥಿಕ್ ಸೆಲ್ ವಾಲ್ ಇರುವಂಥ ಬಂಡಲ್ ಶೀತ್ಗಳು ಇದನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಓಕೆ, ಸೊ ಈ ಬಂಡಲ್ ಶೀತದ ಥಿಕ್ ಸೆಲ್ ವಾಲ್ ಇರುತ್ತಲ್ವ, ಹಾಗಾಗಿ ನಾನು ನೆಕ್ಸ್ಟ್ ಡ್ರಾ ಮಾಡುವಾಗ ಒಂದು ಥಿಕ್ ಸೆಲ್ ವಾಲ್ ಇರುವಂಥ ಸೆಲ್ನ ಒಂದು ತೋರಿಸ್ತೀನಿ, ಇನ್ನೊಂದು ಥಿನ್ ಸೆಲ್ ವಾಲ್ ಇರುವಂಥ ಸೆಲ್ನ ತೋರಿಸ್ತೀನಿ. ಆ ಎರಡು ಸೆಲ್ಗಳು ಯಾವುದು ಅಂದರೆ, ಒಂದು ಮೀಸೋಫಿಲ್ ಸೆಲ್, ಇನ್ನೊಂದು ಇದು ಬಂಡಲ್ ಶೀತ್ ಸೆಲ್. ಸೊ ಈಗ ಈ ಬಂಡಲ್ ಶೀತ್ ಸೆಲ್ ಹೇಗೆ ಅರೇಂಜ್ ಆಗಿದೆಯಲ್ಲ, ಆ ಅರೇಂಜ್ಮೆಂಟ್ನ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ, ಅದೊಂದು ಸರ್ಕ್ಯುಲರ್ ಶೇಪಲ್ಲಿ ಇದೆ. ಸೊ ಇದು ವ್ರೀತ್ ಥರ ಇದೆ ಅಂತ ಹೇಳ್ತೀವಿ ನಾವು. ವ್ರೀತ್ ಅಂದರೆ ಏನರ್ಥ, ಈಗ ಯಾರಾದರೂ ಸತ್ತೋಗ್ಬಿಟ್ರೆ ಅವ್ರಿಗೆ ಅವ್ರ ಮೇಲೆ ಬಾಡಿ ಮೇಲೆ ಹಾಕ್ತಿರಲ್ಲ ನೀವು ಒಂದು ಸರ್ಕ್ಯುಲರ್ ಶೇಪಲ್ಲಿ ಇರುವಂಥ ಒಂದು ಹೂವಿಂದು, ಅದ್ರ ಥರ ಇದಿದೆ ಅಂತ ಹೇಳಿ ಇದಕ್ಕೆ ವೃತ್ ಥರ ಇರುವಂಥ ಅನಾಟಮಿ ಅಂತ ಹೇಳ್ತೀವಿ. ಇದನ್ನ ಕ್ರಾನ್ಸ್ ಅನಾಟಮಿ ಅಂತ ಹೇಳ್ತೀವಿ. ಯಾಕೆಂದ್ರೆ ಇದನ್ನ ಫೈಂಡ್ ಔಟ್ ಮಾಡಿದಂಥ ಸೈಂಟಿಸ್ಟ್ ಹೆಸರು ಕ್ರಾನ್ಸ್. ಸೊ ಅವರ ಹೆಸರಲ್ಲೇ ಇದನ್ನ ಕ್ರಾನ್ಸ್ ಅನಾಟಮಿ ಅಂತ ಕರಿತೀವಿ. ಅವರ ಪ್ರಕಾರ ಅದು ಹೇಗೆ ಕಾಣ್ತಾ ಇದೆ ಬಂಡಲ್ಸ್, ವ್ಯಾಸ್ಕುಲರ್ ಬಂಡಲ್ ಸುತ್ತ ಅಂದರೆ ವ್ರೀತ್ ಥರ ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇದು ಈಗ ಕ್ಲಿಯರ್ ಆಗಿ ಅರ್ಥ ಆಗಿದೆ ನಿಮಗೆ. ಅನಾಟಮಿ ನೋಡಿದಾಗ ಎರಡು ರೀತಿ ಸೆಲ್ ನಿಮಗೆ ಈ ನಿಮಗೆ ಕಾಣುತ್ತೆ ಈ ಸಿ ಫೋರ್ ಪ್ಲಾಂಟಲ್ಲಿ. ಒಂದು ಮಿಸೋಫಿಲ್ ಸೆಲ್ ಆಸ್ ಯೂಶುವಲ್, ಮತ್ತು ಇನ್ನೊಂದು ಯಾವುದು special cell, bundle sheath cell. Okay, ಈ ಬಂಡಲ್ ಶೀತ್ ಸೆಲ್ಲಲ್ಲಿ ಇದರೊಳಗಡೆ ಇರುವಂಥ ಕ್ಲೋರೋಪ್ಲಾಸ್ಟ್ ಕ್ಲೋರೋಪ್ಲಾಸ್ಟ್ ಏನಿದೆ ಥೈಲೋಕಾಯ್ಡ್ಗಳು, ಅದರ ಅರೇಂಜ್ಮೆಂಟಿಗೂ ಮತ್ತು ಸಿ ತ್ರೀ ಪ್ಲಾಂಟಲ್ಲಿರುವಂಥ ಈ ವ್ಯಾಸ್ ಮಿಸೋಫಿಲ್ ಸೆಲ್ಲಲ್ಲಿರುವಂಥ ಕ್ಲೋರೋಪ್ಲಾಸ್ಟ್ ಅರೇಂಜ್ಮೆಂಟಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನಪ್ಪ ಅಂತಂದರೆ ಈ ಬಂಡಲ್ ಶೀತಲ್ಲಿ ಬರುವಂಥ ಈ ಕ್ಲೋರೋಪ್ಲಾಸ್ಟಲ್ಲಿರೋ ಥೈಲಕಾಯ್ಡ್ಗಳು ಸ್ಟ್ಯಾಗ್ಗಳಿರಲ್ಲ.
It is agranular. Okay, grana ಇರೋದಿಲ್ಲ. ಗ್ರಾನ ಇಲ್ಲದೆ ಇರುವಂಥದ್ದು ಎಲ್ಲಿ ಕಂಡು ಬರುತ್ತೆ ನಿಮಗೆ? ನಿಮಗೆ ಅದನ್ನು ನೋಡುವಂಥದ್ದು ನೀವು ಈ ಬಂಡಲ್ ಶೀತ್ಗಳಲ್ಲಿ ನೀವು ಎ ಗ್ರಾನುಲಾರ್ ನೋಡ್ತೀರಾ. ಗ್ರಾನ ಎಲ್ಲಿ ಕಂಡು ಬರುತ್ತೆ ಹಾಗಿದ್ರೆ ಮೆಸೋಫಿಲಲ್ಲಿ. ನಾರ್ಮಲ್ ಆಗಿ ಓದಿದ್ದೀರಲ್ಲ, ಸೊ ನಾರ್ಮಲ್ ಎಲ್ಲೆಲ್ಲಿದೆ ಅದೆಲ್ಲ ಸಿ ತ್ರೀ. ಈಗ ನೀವು ಸ್ಪೆಷಲ್ ಫೀಚರ್ಸ್ನ ನೋಡ್ತಾ ಇರೋದು ಈ ಸಿ ಫೋರಲ್ಲಿ. ಸೊ ಈಗ ನಾವು ಎರಡು ಸೆಲ್ ನಾನು ಹೇಳ್ದಲ್ಲ, ಮೀಸೋಫಿಲ್ ಸೆಲ್ ಮತ್ತು ಬಂಡಲ್ ಶೀತ್ ಸೆಲ್, ಅದನ್ನು ಈಗ ಸ್ಟಾರ್ಟ್ ಮಾಡ್ಕೊತ ಹೇಗಾಗ್ತಿದೆ ಈ ಸಿ ಫೋರ್ ಸೈಕಲ್ ಅಂತ ನಾವು ಕಂಟಿನ್ಯೂ ಮಾಡೋಣ. ಇದು ಅರ್ಥ ಆಗಬೇಕಂದ್ರೆ ನಿಮಗೆ ಸಿ ತ್ರೀ ಸೈಕಲ್ ಗೊತ್ತಿರಬೇಕು, because ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಕನೆಕ್ಷನ್ ಇರುತ್ತೆ. ಅದನ್ನು ನಾನು ಕಂಪೇರ್ ಮಾಡ್ತಾ ಮಾಡ್ತಾ ನಾನು ಎಕ್ಸ್ಪ್ಲೇನ್ ಮಾಡೋದ್ರಿಂದ ನಿಮಗೆ ಏನಾಗ್ತಿದೆ ಅಂತ ಅರ್ಥ ಆಗಬೇಕು ಅಂದರೆ ಸಿ ತ್ರೀ ನಿಮ್ಗೆ ಆಲ್ರೆಡಿ ನಿಮಗೆ ಸಿ ತ್ರೀ ಸೈಕಲ್ ಬಗ್ಗೆ ಐಡಿಯಾ ಇರಬೇಕು. ಸೊ ಸಿ ತ್ರೀ ಸೈಕಲ್ನ ನೋಡಿಲ್ಲ ಅಂದರೆ ನೋಡ್ಕೊಂಡು ಅದನ್ನು ನೀಟಾಗಿ ಅರ್ಥ ಮಾಡ್ಕೊಂಡಿರಿ, ಆವಾಗಲೇ ನಿಮಗೆ ಸಿ ಫೋರ್ ಅರ್ಥ ಆಗೋದು. ಸೊ ಈಗ ಅರ್ಥ ಆಗಿದೆ ಅನ್ಕೊಂತ ನಾನು ಆ ವಿಡಿಯೋ ಎಲ್ಲ ನೋಡಿದ್ದೀರಾ ಅಂತ ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎರಡು ಸೆಲ್ಗಳೇನು, ಒಂದು ಬಂಡಲ್ ಶೀತ್ ಸೆಲ್ ಮತ್ತು ಇನ್ನೊಂದು ಮೀಸೋಫಿಲ್ ಸೆಲ್, ಎರಡನ್ನೂ ಡ್ರಾ ಮಾಡ್ಕೊಳ್ಳೋಣ. ಸೊ ಒಂದೇನು ಹೇಳಿದೆ ನಾನು, ಬಂಡಲ್ ಶೀತ್ ಸೆಲ್ ಅಂತ ಹೇಳಿದೆ ಅಲ್ವಾ. ಸೊ ಬಂಡಲ್ ಶೀತ್ ಸೆಲ್ನ ನಾವಿಲ್ಲಿ ಡ್ರಾ ಮಾಡೋಣ. ಸ್ವಲ್ಪ ಥಿಕ್ಕಾಗಿ ವಾಲ್ನ ತೋರಿಸೋಣ, ಯಾಕೆಂದರೆ ಅದರದ್ದು ವಾಲ್ ಏನಿರುತ್ತೆ ಸ್ವಲ್ಪ ಥಿಕ್ಕಾಗಿರುತ್ತೆ. ಸೊ ಇದ್ರದ್ದು ವಾಲ್ನ ಥಿಕ್ಕಾಗಿ ತೋರಿಸೋಣ ಬಂಡಲ್ ಶೀತ್ ಸೆಲ್ದು. ಈ ಬಂಡಲ್ ಶೀತ್ ಸೆಲ್ ಪಕ್ಕದಲ್ಲೇ ಇನ್ನೊಂದೇನಿರುತ್ತೆ, ಮೀಸೋಫಿಲ್ ಸೆಲ್ ಇರುತ್ತೆ. ಸೊ ಇದು ಬಂಡಲ್ ಶೀತ್. ಇನ್ನೊಂದು ಯಾವ್ದು ಹೇಳಿದೆ ನಾನು, ಮೀಸೋಫಿಲ್. ಓಕೆ, ಸೊ ಈ ಮೀಸೋಫಿಲ್ ಸೆಲ್ನ ಈ ಕಡೆ ತೋರಿಸೋಣ. ಸೊ ಎರಡು ಸೆಲ್ಗಳನ್ನು ಇಲ್ಲಿ ಪಕ್ಕ ಪಕ್ಕ ತೋರಿಸ್ಬೇಕು, ಯಾಕೆಂದರೆ ನೀವು ಅನಾಟಮಿಯಲ್ಲಿ ನೋಡಿದ್ರಲ್ವಾ, ಅನಾಟಮಿಯಲ್ಲಿ ನೋಡಿದಾಗ್ಲೂ ಆ ಎರಡು ಸೆಲ್ಗಳು ಪಕ್ಕ ಪಕ್ಕನೇ ಇದ್ದಿದ್ದು. ನಾನು ಬರೀ ಎರಡು ಸೆಲ್ಗಳನ್ನ ಮಾತ್ರ ತೊಗೋತಾ ಇದ್ದೀನಿ, ಎಲ್ಲ ಸೆಲ್ಗಳನ್ನು ತೋರ್ಸೋಕ್ಕಾಗಲ್ಲ ಅಲ್ವಾ. ಸೊ ಒಂದು ಮೀಸೋಫಿಲ್ ಸೆಲ್ ತೊಗೊಂಡಿದ್ದೀನಿ, ಇನ್ನೊಂದು ಬಂಡಲ್ ಶೀಟ್ ಸೆಲ್ ತೊಗೊಂಡಿದ್ದೀನಿ. So what is this? This is mesophyll cell, mesophyll, this is bundle sheath, ಇದು ಬಂಡಲ್ ಶೀತ್. ಓಕೆ, ಸೊ ಎರಡರದ್ದು ಒಂದೊಂದು ಸೆಲ್ನ ನಾನು ತೊಗೊಂಡಿಲ್ಲಿ ತೋರಿಸ್ತಾ ಇದ್ದೀನಿ. ಎರಡರ ಮಧ್ಯೆ ಏನಿರುತ್ತೆ, ಎರಡು ಸೆಲ್ಗಳ ಮಧ್ಯೆ ಯಾವಾಗಲೂ ಒಂದು ಕನೆಕ್ಷನ್ ಇರುತ್ತೆ. ಆ ಕನೆಕ್ಷನ್ ಏನಂತ ಕರಿತೀವಿ, ಆ ಕನೆಕ್ಷನ್ನ ಪ್ಲಾಸ್ಮೋಡೆಸ್ಮಾಟಾ ಕನೆಕ್ಷನ್ ಅಂತ ಹೇಳ್ತೀವಲ್ವಾ. ಸೊ ಇಲ್ಲಿ ಪ್ಲಾಸ್ಮೋಡೆಸ್ಮಾಟಾ ಕನೆಕ್ಷನ್ ತೋರ್ಸೋದಕ್ಕೆ ಇಲ್ಲೊಂದು ಗ್ಯಾಪ್ನ ತೋರಿಸೋಣ, ಯಾಕೆ ಅಂದರೆ ಇದ್ರ ಮೂಲಕ ಒಂದು ರಿಯಾಕ್ಷನ್ಗಳಾಗುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಗ್ಯಾಪ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾನ್ಸೆಪ್ಟಿಗೆ ಬರೋಣ. ಸೊ ಏನಾಗುತ್ತೆ, ಫಸ್ಟು ಫಸ್ಟ್ ಈಗ ಕಾರ್ಬನ್ ಡೈಆಕ್ಸೈಡ್ ಎಂಟ್ರಿ ಕೊಡಬೇಕು. ಕಾರ್ಬನ್ ಡೈಆಕ್ಸೈಡ್ ಎಲ್ಲಿದೆ? Atmospheric carbon dioxide, atmospheric carbon dioxide ಇಲ್ಲಿ ಹೊರಗಡೆ ಇದೆ. ಈ ಕಾರ್ಬನ್ ಡೈಆಕ್ಸೈಡನ್ನು ಇದ್ರೊಳಗಡೆ ಎಂಟ್ರಿ ಕೊಡಬೇಕು. ಸೊ ಎಂಟ್ರಿ ಕೊಟ್ಟಾಗ ಸಿ ತ್ರೀ ಸೈಕಲಲ್ಲೂ ಕೂಡ ಅಟ್ಮಾಸ್ಫಿಯರಿಕ್ ಕಾರ್ಬನ್ ಡೈಆಕ್ಸೈಡ್ ಎಂಟ್ರಿ ಕೊಡುವಾಗ ಲೀಫ್ ಒಳಗಡೆ ಯಾವುದಾದ್ರೂ ಒಂದು ಇರಬೇಕಲ್ಲ ಅವ್ರು ರಿಸೀವ್ ಮಾಡ್ಕೊಳ್ಳೋಕ್ಕೆ. ಸೊ ಆ ರಿಸೀವರ್ ಇಲ್ಲಿ ಯಾವುದಪ್ಪ ಅಂದರೆ, ಈ ಮಾಲಿಕ್ಯೂಲ್ ಏನು ರಿಸೀವ್ ಮಾಡ್ಕೊಂಡ್ಮೇಲೆ first actually first primary acceptor ನಾವು ಯಾವುದನ್ನು ಕರಿತೀವಿ ಅಂದರೆ P E P. Okay, P E P full form phosphoenol pyruvate. So P E P is a first Primary acceptor of carbon dioxide in case of C four cycle. C three ಸೈಕಲಲ್ಲಿ ಯಾವುದು ನಿಮಗೆ ಫಸ್ಟ್ ಪ್ರೈಮರಿ ಅಕ್ಸೆಪ್ಟರ್ ಯಾವುದಾಗಿತ್ತು? R U B P. So R U B P ಥರನೇ ಇದು ಪಿ ಇ ಪಿ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತೀನಿ ಅಂತ ನಾನು ಹೇಳಿದೆ ಅಲ್ವಾ? ಅಲ್ಲಿ R U B P is a first electron acceptor. ಇಲ್ಲಿ ಯಾವುದು? P E P, prime phosphoenol pyruvate, it is the primary carbon dioxide receiver. ಇದು ನೆಕ್ಸ್ಟ್ ಏನು ಮಾಡುತ್ತೆ ಇದು? ಇದರಿಂದ ನೆಕ್ಸ್ಟ್ ಅದು next first stable compound form ಮಾಡಬೇಕಲ್ಲ, ಫಸ್ಟ್ ಸ್ಟೇಬಲ್ ಕಾಂಪೌಂಡ್ ಯಾವುದು ಅಂದರೆ O A A. O A A full form, ಇಲ್ಲಿ ಫುಲ್ ಫಾರ್ಮ್ಗಳನ್ನ ಬರಿತೀನಿ ನಾನು. P E P full form ಏನು? Phospho enol pyruvate, phospho enol pyruvate. Okay, so phosphoenol pyruvate is a full form of P E P. Next O A A full form oxaloacetic acid, oxaloacetic acid. Okay, so oxaloacetic acid ಮತ್ತು ಪಿ ಇ ಪಿ ಈ ಎರಡರದ್ದು ಏನು ವರ್ಕ್ ಅಂತ ಗೊತ್ತಾಯ್ತಲ್ಲ. ಒಂದು ಕಾರ್ಬನ್ ಡೈಆಕ್ಸೈಡ್ನ ರಿಸೀವ್ ಮಾಡ್ಕೊಳ್ಳೋದು ಅಥವಾ primary acceptor is P E P, ಮತ್ತು ಅದರಿಂದ ನೆಕ್ಸ್ಟ್ ಅದು ಏನಾಗುತ್ತೆ ಕಾರ್ಬನ್ನು ಅದು ನೆಕ್ಸ್ಟ್ ಮಾಲಿಕ್ಯೂಲ್ಗೆ ಹೋಗುತ್ತೆ. ಸೊ ನೆಕ್ಸ್ಟ್ ಮಾಲಿಕ್ಯೂಲ್ ಯಾವುದಿದು? O A A, oxaloacetic acid. So oxaloacetic acid is a four carbon compound. ಇದು three, P E P is a three carbon compound. Three ಜೊತೆ ಒಂದು ಆ್ಯಡ್ ಆಯ್ತಲ್ಲ ಇಲ್ಲಿ, ಅಲ್ಲೂ ಕೂಡ ಏನಾಗಿತ್ತು? R U B P five carbon compound ಆಗಿತ್ತು. ಒಂದು ಕಾರ್ಬನ್ ಡೈಆಕ್ಸೈಡ್ ಬಂದ ತಕ್ಷಣ ಸಿಕ್ಸ್ ಕಾರ್ಬನ್ ಕಾಂಪೌಂಡ್ ಫಾರ್ಮ್ ಆಗಿ ಅದರಿಂದ ಬ್ರೇಕ್ ಆಗಿ P A G P G A form ಆಗಿತ್ತು. ಅದೇ ಥರ ಇಲ್ಲೂ ಕೂಡ ಒಂದು ಕಾರ್ಬನ್ ಪ್ಲಸ್ ತ್ರೀ ಕಾರ್ಬನ್ ಎರಡೂ ಸೇರ್ಕೊಂಡು ಏನಾಯಿತು? ಫೋರ್ ಕಾರ್ಬನ್ ಕಾಂಪೌಂಡ್ ಆಯಿತು. That is oxaloacetic acid. This is the first stable compound in the cycle. So first stable compound ಏನಿರುತ್ತೆ ಅದ್ರದ್ದು ಹೆಸರಲ್ಲೇ ಅಥವಾ ಅದರದ್ದು ಕಾರ್ಬನ್ ನಂಬರಲ್ಲೇ ನಾವು ಹೆಸರು ಕೊಡ್ತೀವಿ. ಸಿ ತ್ರೀಯಲ್ಲೂ ಅದೇ ಆಗಿದ್ದಲ್ವಾ, P three P G A three carbon compound first stable compound. So ಹಾಗಾಗಿ ಅದನ್ನು ಸಿ ತ್ರೀ ಅಂತ ಕರೆದಿದ್ವಿ. ಇಲ್ಲಿ C four cycle first stable compound ಏನು? Oxaloacetic acid. This is a four carbon compound. So it is a first, since it is a first stable compound we are calling it as C four cycle. ಇಷ್ಟು ಕ್ಲಾರಿಟಿ ಸಿಕ್ಕಿದ್ಯಾ? ಓಕೆ, ಸೊ ಈಗ ಪಿ ಇ ಪಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಇದೆ ಅಂದಾಗ ಅಲ್ಲೇನಾಗಿತ್ತು? R U B P oxygen ಅಥವಾ ಕಾರ್ಬನ್ ಡೈಆಕ್ಸೈಡ್ನ ಇಸ್ಕೊಂಡ್ಮೇಲೆ ಏನಾಗ್ತಿತ್ತು? ಅದು ನೆಕ್ಸ್ಟ್ ಮಾಲಿಕ್ಯೂಲ್ಗೆ ಸೆಂಡ್ ಮಾಡ್ತಿತ್ತು. ಅದಕ್ಕೆ ಹೆಲ್ಪ್ ಮಾಡುವಂಥ ಎನ್ಸೈಮ್ ಯಾವುದಾಗಿತ್ತು? ರುಬಿಸ್ಕೋ. ಇಲ್ಲಿ ರುಬಿಸ್ಕೋ ಇಲ್ಲ, ಈ ಮೀಸೋಫಿಲ್ ಸೆಲ್ಲಲ್ಲಿ ಈಗ ರುಬಿಸ್ಕೋ ಇಲ್ಲ. ರುಬಿಸ್ಕೋ ಎಲ್ಲಿದೆ ಅಂತಂದರೆ ಇಲ್ಲಿದೆ. ಅಲ್ಲಿಗೆ ನಾನು ಮತ್ತೆ ಬಂದಾಗ ನಾನು ಹೇಳ್ತೀನಿ. ಸೊ ರುಬಿಸ್ಕೋ ಇಲ್ಲಿ ಇಲ್ಲ. ಸೊ ರುಬಿಸ್ಕೋ ಇಲ್ಲ ಅಂದಾಗ ಈ ವರ್ಕ್ ಯಾರು ಮಾಡಬೇಕು? ಇಲ್ಲಿ ಇಲ್ಲಿ ಒಂದು ಎನ್ಸೈಮ್ ಇರುತ್ತೆ which is called PEPcase. Okay, PEPcase ಅನ್ನುವಂಥದ್ದು ಅಥವಾ pex PEP carboxylase carboxylase okay PEP carboxylase ಅನ್ನೋ ಒಂದು ಎನ್ಸೈಮ್ ಏನಿದೆ ಇದಕ್ಕೆ ಹೆಲ್ಪ್ ಮಾಡ್ತಾ ಇದೆ ಈ ಪ್ರೋಸೆಸ್ಗೆ. ಕಾರ್ಬನ್ ಡೈಆಕ್ಸೈಡ್ ಫಿಕ್ಸೇಷನ್ಗೆ ಈ ಪೆಪ್ ಕಾರ್ಬಾಕ್ಸಿಲೇಸ್ ಏನು ಮಾಡ್ತಾ ಇದೆ? ಹೆಲ್ಪ್ ಮಾಡ್ತಾ ಇದೆ. So first process is carboxylation. So ಇಲ್ಲೇ ನೋಡ್ತಾ ಇದ್ದೀರಲ್ಲ, ಈ ಕಾರ್ಬಾಕ್ಸಿಲೇಷನ್ ಪ್ರೋಸೆಸ್ ಆಗಿ ಪಿ ಇ ಪಿಯಿಂದ ಆಕ್ಸಲೋಸಿಟಿಕ್ ಆಸಿಡ್ ಪ್ರೊಡ್ಯೂಸ್ ಆಯಿತು. ಈಗ ಈ ಆಕ್ಸಲೋಸಿಟಿಕ್ ಆಸಿಡ್ ಹಾಗೆ ಇರಲ್ಲ, ಏನು ಮಾಡುತ್ತೆ ಇದು? ನೆಕ್ಸ್ಟ್ ಕಾಂಪೌಂಡ್ ಆಗಿ ಕನ್ವರ್ಟ್ ಆಗುತ್ತೆ, that is malic acid.
Okay, malic acid. Malic acid again it is a four carbon compound. So malic acid ಇಲ್ಲಿ ಎಲ್ಲ ಎಲ್ಲಿ ಸಿಂಥಸೈಸ್ ಆಗ್ತಿದೆ? ಮೆಸೋಫಿಲ್ ಸೆಲ್ಲಲ್ಲೇ ಸಿಂಥಸೈಸ್ ಆಗ್ತಾ ಇದೆ ಅಲ್ವಾ. ನೆಕ್ಸ್ಟ್ ಈ ಮ್ಯಾಲಿಕ್ ಆಸಿಡ್ ಏನಾಗುತ್ತೆ? ಎಂಟ್ರಿ ಕೊಡುತ್ತೆ. ಎಲ್ಲಿಗೆ? ಬಂಡಲ್ ಶೀತ್ಗೆ ಎಂಟ್ರಿ ಕೊಡುತ್ತೆ. ಇಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿಬಿಟ್ಟು ಒಂದು ಮಿಸೋಫಿಲಲ್ಲೇ ಇರೋದದು, ಬಟ್ ಇಲ್ಲಿಂದ ಮಿಸೋಫಿಲ್ಲಿಂದ ಏನು ಮಾಡುತ್ತೆ ಅದು ನೆಕ್ಸ್ಟ್ ಬಂಡಲ್ ಶೀತ್ಗೆ ಎಂಟ್ರಿ ಕೊಡುತ್ತೆ. ಈ ಎಂಟ್ರಿ ಕೊಡುವಾಗ ಅದ್ರ ಜೊತೆ ಅದು ಕಾರ್ಬನ್ ಡೈಆಕ್ಸೈಡ್ನ ತೊಗೊಂಡೋಗ್ತಾ ಇದೆ. ಸೊ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ತೊಗೊಂಡೋಯ್ತು. ಸೊ ಕಾರ್ಬನ್ ಡೈಆಕ್ಸೈಡ್ನ ತೊಗೊಂಡೋಗಿ ಏನು ಮಾಡುತ್ತೆ ಇದು? ಇದನ್ನು ರಿಲೀಸ್ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡ್ನ ಇಲ್ಲಿ ರಿಲೀಸ್ ಮಾಡ್ತು. ಇಲ್ಲಿ ತೊಗೊಂಡೋಯ್ತು ಒಳಗಡೆ, ಮತ್ತು ಇದನ್ನು ರಿಲೀಸ್ ಮಾಡ್ತು, ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡ್ತು. ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡಿದ್ಮೇಲೆ ಈ ಮ್ಯಾಲಿಕ್ ಆಸಿಡ್ ಇದ್ದಿದ್ದು ಇನ್ನೊಂದು ಮಾಲಿಕ್ಯೂಲ್ ಆಗಿ ಕನ್ವರ್ಟ್ ಆಗಬೇಕಲ್ಲ. ಸೊ ತ್ರೀ ಕಾರ್ಬನ್ ಮಾಲಿಕ್ಯೂಲ್ ಆಗಿ ಕನ್ವರ್ಟ್ ಆಗಬೇಕಲ್ಲ, ಅದು ಯಾವುದು ಅಂದರೆ ಪೈರುವಿಕ್ ಆಸಿಡ್. ಪೈರುವಿಕ್ ಆಸಿಡ್ ಅಥವಾ ಪೈರುವೇಟ್ ಅಂತ ಬರ್ಕೊಳ್ಳೋಣ ಸಿಂಪಲ್ ಆಗಿ. This is three carbon compound. ಇದು ಯಾವುದು? ಮ್ಯಾಲಿಕ್ ಆಸಿಡ್ ಏನು? Four carbon. So ಇಲ್ಲಿ ಆಕ್ಸಲೋಅಸಿಟಿಕ್ ಆಸಿಡ್ ಫೋರ್ ಕಾರ್ಬನ್ ಇತ್ತು, ಅದು ಏನಾಗಿ ಕನ್ವರ್ಟ್ ಆಯಿತು? ಮ್ಯಾಲಿಕ್ ಆಸಿಡ್ ಆಗಿ ಕನ್ವರ್ಟ್ ಆಯಿತು. ಈ ಮ್ಯಾಲಿಕ್ ಆಸಿಡ್ ಏನಾಯಿತು? ಬಂಡಲ್ ಶೀಟ್ಗೆ ಎಂಟ್ರಿ ಕೊಟ್ಟು ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡ್ತು. ಮತ್ತೆ ಏನಾಯಿತು? ಅದು ಫೋರ್ ಕಾರ್ಬನ್ ಕಾಂಪೌಂಡ್ ಇದ್ದಿದ್ದು ಒನ್ ಕಾರ್ಬನ್ ಹೊಟ್ಟೋಯ್ತಲ್ಲ, ಒಂದು ಕಾರ್ಬನ್ ಈ ಕಡೆ ಹೊಟ್ಟೋಯ್ತು ಅಂದಾಗ ಅದರಲ್ಲಿ ಎಷ್ಟು ಉಳ್ಕೋತು? ಇನ್ನು ತ್ರೀ ಮಾತ್ರ ಉಳ್ಕೋತು. ಆ ಕಾಂಪೌಂಡ್ ನಾವೇನು ಹೇಳ್ತೀವಿ? ಪೈರುವೇಟ್ ಅಂತ ಹೇಳ್ತೀವಿ. ಇಷ್ಟು ಅರ್ಥ ಆಗಿದೆಯಾ? ಸೊ ಈಗ ಈ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ ಅಂತ ನೋಡೋಣ. ಸೊ ಈ ಕಾರ್ಬನ್ ಡೈಆಕ್ಸೈಡ್ ಯಾವುದು ಇಲ್ಲಿ ಎಂಟ್ರಿ ಕೊಟ್ಟಿದೆಯಲ್ಲ, ಈ ಕಾರ್ಬನ್ ಡೈಆಕ್ಸೈಡ್ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಇಲ್ಲಿ ಸಿ ತ್ರೀ ಸೈಕಲ್ಗೆ ಎಂಟರ್ ಆಗುತ್ತೆ. ಸೊ ಇಲ್ಲಿ ಅದು ಸಿ ತ್ರೀ ಸೈಕಲ್ನ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಇದು ಸುಮ್ಮನೆ ಅಲ್ಲ, ಈ ಬಂಡಲ್ ಶೀತಲ್ಲಿ ಸಿ ಬಂಡಲ್ ಶೀತ್ ಒಳಗಡೆ ಏನಾಗ್ತಿದೆ? ಸಿ ತ್ರೀ ಸೈಕಲ್ ನಡೀತಾ ಇದೆ. ಸಿ ತ್ರೀ ಸೈಕಲ್ ಏನು ಅಂತ ನಿಮಗೆ ಕ್ಲಾರಿಟಿ ಇದೆ ಅಲ್ವಾ? ಸೊ ಸಿ ತ್ರೀ ಸೈಕಲ್ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಗೊತ್ತು ಅಂತ ಅನ್ಕೊಳ್ತಾ ನಾನು ಮತ್ತೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಕ್ಸೆಪ್ಟರ್ ಯಾವುದು first? R U B P. Same ಏನು ಅಲ್ಲಿ ಕಲ್ತಿದ್ರಲ್ಲ ನೀವು are you B P, ಅದೇನೆ ಅದೇ ಪ್ರೋಸೆಸ್. ಸಿ ತ್ರೀ ಆಗಬೇಕು ಅಂದರೆ are you B P ಇರಬೇಕು, ಅದು ಅಕ್ಸೆಪ್ಟ್ ಮಾಡಬೇಕು. ರುಬಿಸ್ಕೋ ಹೆಲ್ಪಿಂದ ಇದು ಮಾಡಬೇಕು ಪ್ರೋಸೆಸ್ನ. ರುಬಿಸ್ಕೋ ಹೆಲ್ಪಿಂದ ಈ ಪ್ರೋಸೆಸ್ ಆಗಿ ಏನಾಗುತ್ತೆ, ಏನು ರಿಲೀಸ್ ಆಗುತ್ತೆ? ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಸೊ ಗ್ಲೂಕೋಸ್ ರಿಲೀಸ್ ಆಗಬೇಕನ್ನೋದೇ ನಮ್ಮ ಈಗ ಇಂಟೆನ್ಷನ್. ಸೊ ಗ್ಲೂಕೋಸ್ ಇಲ್ಲಿ ರಿಲೀಸ್ ಆಗುತ್ತೆ ಸಿ ತ್ರೀ ಸೈಕಲಿಂದ. ಸೊ ಇದಿಷ್ಟು ಆಯಿತಾ. ಇಲ್ಲಿ ಈ ಪ್ರೋಸೆಸ್ನ ನಾವೇನು ಹೇಳ್ತೀವಿ, ಇಲ್ಲಿ ಒಂದು ಕಾರ್ಬಾಕ್ಸಿಲೇಷನ್ ಆಯಿತಾ, ಅದಾದಮೇಲೆ ರಿಡಕ್ಷನ್ ಎಲ್ಲ ಆಗಿ ಇಲ್ಲೆಲ್ಲ ಇದು ಸಿ ತ್ರೀ ಸೈಕಲ್ ಎಲ್ಲ ನಡೀತಾ. ಸೊ ಅಲ್ಲಿ ಏನೇನಾಗಬೇಕಿತ್ತು ಎಲ್ಲ ಪ್ರೋಸೆಸ್ ಆಯಿತು. ನೆಕ್ಸ್ಟ್ ಈಗ ನಮಗೆ ಮತ್ತೆ ಪ್ರೋಸೆಸ್ ರಿಪೀಟ್ ಆಗಬೇಕು. ನೀವು ಅಲ್ಲೂ ಕಲ್ತಿದ್ರಿ, ಒಂದ್ಸಲಿ ಕಾರ್ಬನ್ ಡೈಆಕ್ಸೈಡ್ ಒಂದೇ ಒಂದು ಕಾರ್ಬನ್ ಡೈಆಕ್ಸೈಡ್ ಬಂದರೆ ಸಾಕಾಗಲ್ಲ, ಸಿಕ್ಸ್ ಟೈಮ್ಸ್ ಬರಬೇಕು ಅದು. ಸಿಕ್ಸ್ ಟೈಮ್ಸ್ ಬಂದ ಮೇಲೆ ಗ್ಲೂಕೋಸ್ ಪ್ರೊಡ್ಯೂಸ್ ಆಗೋದು. ಸೊ ಇಲ್ಲೂ ಕೂಡ ಒಂದು ಕಾರ್ಬನ್ ಡೈಆಕ್ಸೈಡ್ ಬಂದ ತಕ್ಷಣ ಗ್ಲೂಕೋಸ್ ರಿಲೀಸ್ ಆಗಿಲ್ಲ, ಸಿಕ್ಸ್ ಟೈಮ್ಸ್ ಇದು ಬರಬೇಕು. ಸೊ ಸಿಕ್ಸ್ ಟೈಮ್ಸ್ ಬರಬೇಕು ಅಂದ್ರೆ ಏನು, ಮತ್ತೆ ಈ ಪಿ ಇ ಪಿ ರೆಡಿ ಇರಬೇಕು ಇನ್ನೊಂದು ಕಾರ್ಬನ್ ಡೈಆಕ್ಸೈಡ್ನ ಒಳಗಡೆ ಕಳ್ಕೊ ಕರ್ಕೊಳ್ಳೋಕ್ಕೆ. ಸೊ ಈ ಪಿ ಇ ಪಿ ಮತ್ತೆ ಅದನ್ನು ಹೊರ್ಗ ಒಳಗಡೆ ಕರ್ಕೋಬೇಕು ಅಂದರೆ ಇದು ಮತ್ತೆ ಸಿಂಥಸೈಸ್ ಆಗಬೇಕಲ್ಲ, ಯಾರು ಸಿಂಥಸೈಸ್ ಮಾಡ್ತಾರೆ? ಈ ಪೈರುವೇಟ್ ಇರೋದು ಮತ್ತೆ ಇಲ್ಲಿಗೆ ಎಂಟ್ರಿ ಕೊಡುತ್ತೆ.
ಓಕೆ, ಮತ್ತೆ ಈ ಪೈರುವೇಟ್ ಏನಾಯಿತು, ಇಲ್ಲಿಗೆ ಮೀಸೋಫಿಲ್ ಸೆಲ್ಗೆ ಬಂದು ಈ ಇದೇನಿದೆ ಈ ಪಿ ಇ ಪಿನ ರಿಲೀಸ್ ಮಾಡುತ್ತೆ. ಇದನ್ನು ನಾವೇನು ಹೇಳ್ತೀವಿ, ರೀಜನರೇಷನ್ ಅಂತ ಹೇಳ್ತೀವಿ. ಮತ್ತೆ ಇದು ರೀಜನರೇಟ್ ಆಯಿತು. ಅಲ್ಲೂ ಇತ್ತ ಈ ಸ್ಟೆಪ್ ಇತ್ತಲ್ವ, ಇಲ್ಲೂ ಸಾರಿ ಸಿ ತ್ರೀ ಸೈಕಲಲ್ಲೂ ಈ ಸ್ಟೆಪ್ ಇತ್ತಲ್ವ ರೀಜನರೇಷನ್. ಮತ್ತೆ ಏನಾಗ್ತಿತ್ತು, ಟ್ರಯೋಸ್ ಫಾಸ್ಫೇಟ್ ಇದ್ದಿದ್ದು ಮತ್ತೆ ಏನಾಗ್ತಿತ್ತು, are you B ಪಿನ ಪ್ರೊಡ್ಯೂಸ್ ಮಾಡ್ತಿತ್ತು. ಅಲ್ಲೂ ರೀಜನರೇಷನ್ ಆಗ್ತಿತ್ತು are you B ಪಿದು. ಇಲ್ಲಿ ಏನಾಗ್ತಿದೆ, ಇಲ್ಲಿ ಪಿ ಇ ಪಿ ಮತ್ತೆ ರೀಜನರೇಟ್ ಆಗ್ತಾ ಇದೆ with the help of pyruvate regeneration ಆಗುತ್ತೆ. ಸೊ ಇದೆಲ್ಲ ಪ್ರೊಸೆಸ್ ಆಗುವಾಗ ಎನರ್ಜಿ ಮಾಲಿಕ್ಯೂಲ್ಗಳನ್ನ ಅಲ್ಲಿ ಯೂಸ್ ಮಾಡ್ಕೊಳ್ತಿತ್ತಲ್ವಾ. ಸೊ ಇಲ್ಲಿ ನಾನು ಯಾವುದೇ ರೀತಿ ಎನರ್ಜಿ ಮಾಲಿಕ್ಯೂಲ್ನ ತೋರಿಸಿಲ್ಲ, ಬಟ್ ಇಲ್ಲೂ ಕೂಡ ಎನರ್ಜಿ ಮಾಲಿಕ್ಯೂಲ್ಗಳು ಬೇಕು. ಸೊ ಅದನ್ನು ಈಗ ನೋಡೋಣ. ಇಲ್ಲಿ ಈ ಪ್ರೋಸೆಸ್ಸಲ್ಲಿ ಏನಾಗುತ್ತೆ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. So N A D P ಇಲ್ಲಿ ಯೂಸ್ ಆಗುತ್ತೆ. ಓಕೆ, ಈ ಪ್ರೋಸೆಸ್ ಆಗೋದಕ್ಕೆ ಆಕ್ಸಾಲೋಸಿಟಿಕ್ ಆಸಿಡ್ ಇದ್ದಿದ್ದು ಮ್ಯಾಲಿಕ್ ಆಸಿಡ್ ಆಗೋದಕ್ಕೆ N A D P H ಇದ್ದಿದ್ದು ಎನ್ ಎ ಡಿ ಪಿ ಆಗಿ ಕನ್ವರ್ಟ್ ಆಗಬೇಕು, ಎನ್ ಎ ಡಿ ಪಿ ಆಗಿ ಕನ್ವರ್ಟ್ ಆಗಬೇಕು. So it is using the energy, you energy use ಮಾಡಿಕೊಂಡು ಈ ಪ್ರೋಸೆಸ್ ಆಗ್ತಾ ಇದೆ. ನೆಕ್ಸ್ಟ್ ಅಲ್ಲಿಂದ ಇಲ್ಲಿಗೆ ಬಂದರೆ, ಈ ಕಡೆ ಬಂದಾಗ ಇಲ್ಲಿ ಎನ್ ಎ ಡಿ ಹೆಚ್ ಇದ್ದಿದ್ದು N A D P sorry N A D P ಇದ್ದಿದ್ದು ಮತ್ತು ಎನ್ ಎ ಡಿ ಹೆಚ್ ಆಗಿ ಕನ್ವರ್ಟ್ ಆಗುತ್ತೆ. ಯಾಕೆ ಅಂದರೆ N A D P H ಯಾಕೆ ಇದಾಗ್ತಿದೆ ಅಂತಂದರೆ ಇಲ್ಲಿ ಒಂದು ಕಾರ್ಬನ್ ಡೈಆಕ್ಸೈಡ್ನ ಬಿಟ್ಕೊಡ್ತಾ ಇದೆಯಲ್ಲ, ಬಿಟ್ಕೊಟ್ಟಾಗ ಎನರ್ಜಿ ರಿಲೀಸ್ ಆಗ್ತಾ ಇದೆ. ಓಕೆ, ಇದನ್ನು ನಾವು ಡಿಕಾರ್ಬಾಕ್ಸಿಲೇಷನ್ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಎನರ್ಜಿ ರಿಲೀಸ್ ಆಗ್ತಿದೆ. ಇಲ್ಲಿ ಏನಾಯಿತು, ಯೂಸ್ ಆಯಿತು. ಎನ್ ಎ ಡಿ ಪಿ ಹೆಚ್ ಇದ್ದಿದ್ದು ಯೂಸ್ ಆಗಿಬಿಟ್ಟು ಎನ್ ಎನರ್ಜಿನ ಯೂಸ್ ಮಾಡ್ಕೊಂಡು ಎನ್ ಎ ಡಿ ಪಿ ಆಗಿ ಕನ್ವರ್ಟ್ ಆಯಿತು. ಇಲ್ಲಿ ಎನ್ ಎ ಡಿ ಪಿ ಇದ್ದಿದ್ದು N A D P H ಆಗಿ ಕನ್ವರ್ಟ್ ಆಗ್ತಿದೆ. ಅಂದರೆ ಎನರ್ಜಿ ರಿಲೀಸ್ ಮಾಡ್ತಾ ಇದೆ. ಇಲ್ಲಿ ಎನರ್ಜಿ ಯೂಸ್ ಮಾಡ್ಕೋತಾ ಇದೆ, ಇಲ್ಲಿ ಎನರ್ಜಿ ರಿಲೀಸ್ ಮಾಡ್ತಾ ಇದೆ. Coming to the C three cycle, ನಿಮಗೆ ಸಿ ತ್ರೀ ಸೈಕಲ್ ನೆನಪಿದೆ ಅಲ್ವಾ? ಸೊ ಅಲ್ಲಿ ಎಷ್ಟು molecule of A T P, ಇದನ್ನು ಇಲ್ಲೇ ಸುಮ್ಮನೆ ಹೀಗೆ ತೋರಿಸಿರ್ತೀನಿ. ಎಷ್ಟು ಎ ಟಿ ಪಿನ ಯೂಸ್ ಮಾಡ್ಕೊಳ್ಳುತ್ತೆ, ಒಂದು carbon dioxide three A T ಪಿನ ಯೂಸ್ ಮಾಡ್ಕೊಂಡಿರುತ್ತೆ. ಇದೆಲ್ಲ ನಿಮಗೆ ಗೊತ್ತಿರೋದು, ಗೊತ್ತಿಲ್ಲ ಅಂದರೆ ಆ ವಿಡಿಯೋ ನೋಡ್ಕೊಳ್ಳಿ. ಮತ್ತೆ ಟೋಟಲ್ ಆಗಿ ಇದು ಸೈಕಲ್ ಮುಗಿಯೋಷ್ಟರಲ್ಲಿ two N A D P use ಆಗಿರುತ್ತೆ. Okay, N A D P H use ಆಗಿರುತ್ತೆ. So two N A D P H ಬೇಕು ಮತ್ತು ತ್ರೀ ಎ ಟಿ ಪಿ ಬೇಕು. ಅದನ್ನೇ ಇಲ್ಲಿ ತೋರಿಸಿದ್ದೀನಿ ನಾನು. ಓಕೆ, ಮತ್ತು ಇಲ್ಲಿ ರೀಜನರೇಷನ್ ಪ್ರೋಸೆಸ್ ಆಗುವಾಗ ಎನರ್ಜಿ ಬೇಕಾ ಬೇಡವಾ? ಎನರ್ಜಿ ಇಲ್ಲಿ ಬೇಕಾಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಮತ್ತು ಇಲ್ಲಿ ಎ ಟಿ ಪಿ ಯೂಸ್ ಆಗಿ ಎ ಡಿ ಪಿ ಆಗಿರುತ್ತೆ. ಓಕೆ, ಸೊ ಇಷ್ಟು ಅರ್ಥ ಆಗಿದೆಯಾ? ಸೊ ಎನ್ ಎ ಡಿ ಪಿ ಏನಾಯಿತು, ಎನ್ ಎ ಡಿ ಪಿ ಇಲ್ಲಿ ಇನಿಷಿಯಲಿ ಯೂಸ್ ಮಾಡ್ಕೊಂಡಿದೆ ಮತ್ತು ಇಲ್ಲಿ ರಿಲೀಸ್ ಆಗಿದೆ. ಇಲ್ಲಿ ಎಷ್ಟು ಬೇಕು ಸಿ ತ್ರೀ ಸೈಕಲ್ ಕಂಪ್ಲೀಟ್ ಆಗೋದಕ್ಕೆ? ಸಿ ತ್ರೀ ಸೈಕಲ್ ಕಂಪ್ಲೀಟ್ ಆಗೋದಕ್ಕೆ ತ್ರೀ ಎ ಟಿ ಪಿ ಬೇಕು, two N A D P H ಬೇಕು. ಇಲ್ಲಿ ರೀಜನರೇಷನ್ ಆಗುವಾಗ ಒಂದು ಎ ಟಿ ಪಿ ಯೂಸ್ ಆಗ್ತಾ ಇದೆ. ಸೊ ಈಗ ನಾವು ಓವರ್ ಆಲ್ ಜನರಲ್ ಈಗ ನೋಡೋದಾದರೆ ಎಷ್ಟು ಮಾಲಿಕ್ಯೂಲ್ಸ್ ಯೂಸ್ ಆಗ್ತಿದೆ, ಎನರ್ಜಿ ಮಾಲಿಕ್ಯೂಲ್ಸ್ ಎಷ್ಟು ಪ್ರೊಡ್ಯೂಸ್ ಆಗಿದೆ, ಇದನ್ನೆಲ್ಲ ಈಗ ನೋಡ್ತಾ ಹೋಗೋಣ. ಸೊ ಈಗ ಒಂದು ಕಾರ್ಬನ್ ಮಾಲಿಕ್ಯೂಲ್ಗೆ ನಾವು ಲೆಕ್ಕ ತಗೊಳ್ಳೋಣ. So one carbon dioxide one carbon ಡೈಆಕ್ಸೈಡ್ಗೆ ಎಷ್ಟು ನಾವು ಎ ಟಿ ಪಿ ಯೂಸ್ ಮಾಡ್ಕೊಳ್ತಾ ಇದ್ದೀವಿ ಸಿ ಸಿ ಫೋರ್ ಸೈಕಲಲ್ಲಿ? ಇಲ್ಲಿ ಒಂದು, ಇಲ್ಲಿ ಮೂರು. ಓಕೆ, ಸೊ ಇಲ್ಲಿ ಎ ಟಿ ಪಿ ಯೂಸ್ ಆಗ್ತಾ ಇರೋದು. ಸೊ ಒಂದು ಸಿ ಮೀಸೋಫಿಲ್ ಸೆಲ್ಲಲ್ಲಿ, ಒನ್ ಇನ್ ಮೀಸೋಫಿಲ್ ಸೆಲ್ ಅಥವಾ ಸಿ ಫೋರಲ್ಲಿ ಅಂದ್ಕೊಳ್ಳಿ, ಸಿ ತ್ರೀಯಲ್ಲಿ ಅಂದ್ಕೊಳ್ಳಿ, one in one A T P in C four cycle and three A T P in C three cycle. ಓಕೆನಾ? ನೆಕ್ಸ್ಟ್ ಎನ್ ಎ ಡಿ ಪಿ ಇಲ್ಲಿ ಒಂದಿತ್ತು, ಅದು ಯೂಸ್ ಆಗೋಯ್ತು. ಸೊ ಇದನ್ನ ನಾವು ಬ್ಯಾಲೆನ್ಸ್ ಆಗೋಗಿದೆ ಅಂತ ಬಿಟ್ಬಿಡೋಣ ಇದನ್ನ. Next two N A D P, two N A D P ಬೇಕಾಗುತ್ತೆ, N A D P H ಬೇಕಾಗುತ್ತೆ. ಯಾವ ಸೈಕಲಲ್ಲಿ ನಮಗೆ? ಸಿ ತ್ರೀ ಸೈಕಲಲ್ಲಿ. ಸಿ ಫೋರಲ್ಲಿ ಇದ್ದಿದ್ದು ಬ್ಯಾಲೆನ್ಸ್ ಆಗೋಯ್ತು, ಇಲ್ಲಿ ತಗೊಂಡಿದೆ, ಇಲ್ಲಿ ರಿಲೀಸ್ ಮಾಡಿಬಿಟ್ಟಿದೆ. ಸೊ ಅದು ನ್ಯೂಟ್ರಲ್ ಆಗೋಗಿರೋದ್ರಿಂದ ಅದು ಬೇಡ ನಮಗೆ. ಸಿ ತ್ರೀ ಸೈಕಲಲ್ಲಿ ಈಗ N A D P H ಎಷ್ಟಿದೆ? ಟೂ ಯೂಸ್ ಆಗಿದೆ. ಈಗ ನಾವು ಟೋಟಲ್ನ ನೋಡೋಣ. ಇದು ಒಂದು ಕಾರ್ಬನ್ ಡೈಆಕ್ಸೈಡ್ಗಾದರೆ ನಮ್ಗೀಗ ಬೇಕಾಗಿರೋದು ಸಿಕ್ಸ್ ಟೈಮ್ಸ್ ಈ ಸೈಕಲ್ ಕಂಟಿನ್ಯೂ ಆಗಬೇಕಲ್ಲ, ಸಿಕ್ಸ್ ಟೈಮ್ಸ್ ಆದ್ರೇ ಗ್ಲೂಕೋಸ್ ರಿಲೀಸ್ ಆಗೋದು. ಸೊ ಈಗ ಗ್ಲೂಕೋಸ್ ರಿಲೀಸ್ ಆಗಬೇಕು ಅಂದರೆ ಸಿಕ್ಸ್ ಕಾರ್ಬನ್ ಬೇಕು, ಸಿಕ್ಸ್ ಕಾರ್ಬನ್ ಡೈಆಕ್ಸೈಡ್ ಬೇಕು. ಸೊ ಸಿಕ್ಸ್ ಕಾರ್ಬನ್ ಡೈಆಕ್ಸೈಡ್ಗೆ, ಸೊ ಇಲ್ಲಿ ಸಿಕ್ಸ್ ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ ಆಗೋದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನಾನು ಇಲ್ಲಿ ಬರ್ದಿದ್ದೀನಿ ನೋಡಿ. ಟೂ ಎರಡು ಎ ಟಿ ಪಿ ಅಲ್ವಾ? ಸೊ ಎರಡು A T P in C four cycle into six ಏನಾಯಿತು? ಟ್ವೆಲ್ ಆಯಿತು. ಮತ್ತು ಸಿ ತ್ರೀ ಸೈಕಲಲ್ಲಿ three A T P B use ಮಾಡ್ಕೊಳ್ಳುತ್ತೆ, so into six eighteen ಆಯಿತು. ಸೊ ಎಷ್ಟು ಏಯ್ಟಿ ಎ ಟಿ ಪಿ ಬೇಕು? ಥರ್ಟಿ ಎ ಟಿ ಪಿ ಬೇಕು. Total thirty A T Ps are required. N A D P ಎಷ್ಟು ಬೇಕು? N A D P twelve ಬೇಕು. N A D P twelve, N A D P H, okay, N A D P H. ಇಷ್ಟು ಎನರ್ಜಿ ಮಾಲಿಕ್ಯೂಲ್ಗಳು ಬೇಕು ನಿಮಗೆ. ಸಿ ತ್ರೀಗೆ ಮತ್ತು ಸಿ ಫೋರ್ಗೆ ಕಂಪೇರ್ ಮಾಡಿದ್ರೆ ಯಾವುದಕ್ಕೆ ಜಾಸ್ತಿ ಎನರ್ಜಿ ಬೇಕಾಗ್ತಿದೆ? ಈಗ ಈಗ ತಾನೇ ನೋಡಿದಿರಲ್ವಾ, ಇಲ್ಲಿ ಥರ್ಟಿ ಎ ಟಿ ಪಿ ಬೇಕು ಮತ್ತು ಟ್ವೆಲ್ ಎನ್ ಎ ಡಿ ಪಿ, ಅಲ್ಲೂ ಕೂಡ ಟ್ವೆಲ್ ಎನ್ ಎ ಡಿ ಪಿನೇ, ಬಟ್ ಇಲ್ಲಿ ಎ ಟಿ ಪಿ ಎಷ್ಟಿತ್ತು? ಕಡಿಮೆ ಇತ್ತು, ಏಯ್ಟೀನ್ ಇಷ್ಟು ಇತ್ತು. ಬಟ್ ಇಲ್ಲೇನಾಗ್ತಿದೆ? ಥರ್ಟಿ ಎ ಟಿ ಪಿ ಬೇಕು. ಸೊ ಕಂಪ್ಯಾರಿಟಿವ್ಲಿ ಯಾವುದಕ್ಕೆ ಎನರ್ಜಿ ಜಾಸ್ತಿ ಬೇಕು? ಸಿ ಫೋರ್ ಸೈಕಲ್ ಆಗೋದಕ್ಕೆ ಎನರ್ಜಿ ಜಾಸ್ತಿ ಬೇಕು, ಯಾಕೆಂದರೆ ಎರಡು ಕಡೆ ಇಲ್ಲಿ ರಿಯಾಕ್ಷನ್ ಆಗ್ತಾ ಇರುತ್ತಲ್ವಾ. ಬಟ್ ಈ ಒಂದು it is more energy consuming reaction ಅಥವಾ pathway, it is more efficient ಅಂತ ಹೇಳ್ತಾರೆ. ಓಕೆ, ಎನ್ ಸಿ ಆರ್ ಟಿಲಿ ಕೊಟ್ಟಿರೋದೇನು, ಇದು ಮೋರ್ ಎಫಿಷಿಯೆಂಟ್ ಅಂತ ಕೊಟ್ಟಿದೆ. ಯಾಕೆ ಅಂದರೆ ಇಲ್ಲಿ ಯಾವುದೇ ರೀತಿ ಆಕ್ಸಿಜನ್ ಬಂದು ಬೈಂಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ, ಕಾರ್ಬನ್ ಡೈಆಕ್ಸೈಡೇ ಬರುತ್ತೆ. ಯಾಕೆ ಅಂದರೆ ಇಲ್ಲಿಂದ ಕಾರ್ಬನ್ ಡೈಆಕ್ಸೈಡ್ನ ತಗೊಳ್ಳೋದು ಪೆಪ್ ಏನಿದೆ ಇ ಪಿ ಇ ಪಿ, ಇದು ಕಾರ್ಬನ್ ಡೈಆಕ್ಸೈಡ್ನ ಮಾತ್ರ ತಗೊಳ್ಳುತ್ತೆ, ಆಕ್ಸಿಜನ್ನ ಏನೇ ಕಾರಣಕ್ಕೂ ತಗೊಳ್ಳಲ್ಲ. ಬಟ್ ರುಬಿಸ್ಕೋ ಏನಿತ್ತು, ರುಬಿಸ್ಕೋಗೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದ್ದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಜಾಸ್ತಿ ಇದ್ದಾಗ ಆಕ್ಸಿಜನ್ನ ತಗೊಳ್ಳೋಂಥ ಎಬಿಲಿಟಿ ಇತ್ತು. ಸೊ ಅಲ್ಲಿ ಏನಿತ್ತು ಸಿ ತ್ರೀ ಸೈಕಲಲ್ಲಿ there was a chance of binding even with the oxygen. So oxygen ಜೊತೆ ಬೈಂಡ್ ಆಗಿಬಿಟ್ಟು ಅದು ಬೇರೆ ಒಂದು ಒಂದು ಪ್ರೋಸೆಸ್ ಇದೆ, that is called photo respiration. ಆ ಪ್ರೋಸೆಸ್ ಆಗುವಂಥ ಚಾನ್ಸ್ ಇತ್ತು. ಬಟ್ ಇಲ್ಲಿ ಯಾಕೆ ಇದು ಬರೀ ಕಾರ್ಬನ್ ಡೈಆಕ್ಸೈಡ್ನ ಮಾತ್ರ ತಗೊಳ್ಳೋಂಥ ಚಾನ್ಸ್ ಇರೋದ್ರಿಂದ ಇಲ್ಲಿ ಫೋಟೋ ರೆಸ್ಪಿರೇಷನ್ ನಡೆಯೋದೇ ಇಲ್ಲ. ಸೊ ಇಲ್ಲಿ ಫೋಟೋ ರೆಸ್ಪಿರೇಷನ್ಗೆ ಜಾಗನೇ ಇಲ್ಲ. ಸೊ ಹಾಗಾಗಿ ಇದು ಮೋರ್ ಎಫಿಷಿಯೆಂಟ್. ಯಾಕೆ ಅಂತ ನಿಮ್ಗೀಗ ನಿಮ್ಗೆ ಅರ್ಥ ಆಗ್ತಿಲ್ಲ ಅನಿಸುತ್ತೆ. ಬಟ್ ಫೋಟೋ ರೆಸ್ಪಿರೇಷನ್ ನಾನು ಸಪ್ರೇಟಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ಡೀಟೇಲಾಗಿ ಹಾಕ್ತೀನಿ. ಈಗ ನಾನು ಇವತ್ತಿನ ವೀಡಿಯೋದಲ್ಲಿ ಬರೀ ನಾನು ಫೋಕಸ್ ಮಾಡ್ತಾ ಇರೋದು ಸಿ ಫೋರ್ ಸೈಕಲಲ್ಲಿ ಮಾತ್ರ.
ಸೊ ಅದಕ್ಕೋಗಿ ನಾನು ಹೇಳ್ತಾ ಇದ್ದೀನಿ, ಅದೊಂದು ನೆನ್ಪಿಟ್ಕೊಳ್ಳಿ. ಇಲ್ಲಿ ಸಿ ಸಾರಿ ಫೋಟೋ ರೆಸ್ಪಿರೇಷನ್ ಇಲ್ಲಿ ಆಗೋದಿಲ್ಲ ಎಲ್ಲಿ ಸಿ ಫೋರ್ ಸೈಕಲಲ್ಲಿ. ಸೊ ಹಾಗಾಗಿ this is more efficient. Rubisco is inside the bundle sheath, ಅದಕ್ಕೆ ಏನೇ ಕಾರಣಕ್ಕೂ ಆಕ್ಸಿಜನ್ ಸಿಗೋದೇ ಇಲ್ಲ. ಸೊ ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ ಮಾತ್ರ ಸಿಗ್ತಾ ಇರೋದ್ರಿಂದ ಅದು ಕಾರ್ಬನ್ ಡೈಆಕ್ಸೈಡ್ನ ಇಸ್ಕೊಂಡು ಗ್ಲೂಕೋಸ್ನ ಈಸಿಯಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಓಕೆನಾ? ಸೊ ಇದಿಷ್ಟು ಸೈಕಲ್ ಏನಿತ್ತು ಇದನ್ನು ಕ್ವಿಕ್ಕಾಗಿ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ಕಾರ್ಬನ್ ಡೈಆಕ್ಸೈಡ್ ಅಟ್ಮಾಸ್ಫಿಯರಿಂದ ಎಂಟ್ರಿ ಕೊಡೋದು ಯಾವುದ್ರ ಮೂಲಕ ಅಂತಂದರೆ ಈ ಬೈಕಾರ್ಬೊನೇಟ್ ಅಯಾನ್ ಫಾರ್ಮಲ್ಲಿ ಏನಾಗುತ್ತೆ, ಈ ಪಿ ಇ ಪಿ ರಿಸೀವ್ ಮಾಡ್ಕೊಳ್ಳುತ್ತೆ. ಡೈರೆಕ್ಟಾಗಿ ಕಾರ್ಬನ್ ಡೈಆಕ್ಸೈಡ್ ಥರ ಬರಲ್ಲ, ಅದು ಬೈಕಾರ್ಬೊನೇಟ್ ಅಯಾನ್ ಆಗಿ ಬಂದಾಗ ಈ ಪಿ ಇ ಪಿ ಇದ್ದಿದ್ದು ಇದನ್ನು ರಿಸೀವ್ ಮಾಡ್ಕೊಂತೆ. ಇದನ್ನು ರಿಸೀವ್ ಮಾಡಿಕೊಂಡು ಇದು ಇನ್ನೊಂದು ಕಾಂಪೌಂಡ್ ಆಗಿ ಕನ್ವರ್ಟ್ ಆಗುತ್ತೆ, that is O A A. That first stable compound is O A A, oxalo acetic acid is a first stable compound. Oxygen carbon ಡೈಆಕ್ಸೈಡ್ನ ಇಸ್ಕೊಂಡು ಇಲ್ಲಿ ತ್ರೀ ಕಾರ್ಬನ್ ಏನಿದೆ ಇದೆರಡು ಸೇರಿಕೊಂಡು ಫೋರ್ ಕಾರ್ಬನ್ ಕಾಂಪೌಂಡ್ ಆಗಿದೆ oxalo acetic acid. Then it will convert into malic acid. ಈ ಮ್ಯಾಲಿಕ್ ಆಸಿಡ್ ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ನೆಕ್ಸ್ಟ್ ಅದು ಪೈರುವೇಟ್ ಆಗಿ ಕನ್ವರ್ಟ್ ಆಗುವಾಗ ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡಿಬಿಡುತ್ತೆ. ಪೈರುವೇಟ್ ಆಗಿ ಕನ್ವರ್ಟ್ ಆಯಿತು, ಫೋರ್ ಇದ್ದಿದ್ದು ತ್ರೀ ಕಾರ್ಬನ್ ಕಾಂಪೌಂಡ್ ಆಯಿತು. ಆ ಟೈಮಲ್ಲಿ ಒಂದು ಕಾರ್ಬನ್ ಡೈಆಕ್ಸೈಡ್ನ ಇದು ರಿಲೀಸ್ ಮಾಡ್ತು. ಸೊ ಈ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗಿದೆ ಏನಾಯಿತು, ಸಿ ತ್ರೀ ಸೈಕಲ್ಗೆ ಎಂಟರ್ ಆಗಿ ಗ್ಲೂಕೋಸ್ನ ರಿಲೀಸ್ ಮಾಡ್ತು. ಸಿಕ್ಸ್ ಟೈಮ್ ಇದು ಸೈಕಲ್ ಆದಮೇಲೆ ಗ್ಲೂಕೋಸ್ನ ರಿಲೀಸ್ ಮಾಡ್ತು. ಸೊ ಹೀಗೆ ಎಂಟ್ರಿ ಕೊಟ್ಟಿದ್ದೇನಾಗಿದೆ, ಇದು ಸಿಕ್ಸ್ ಟೈಮ್ ಮತ್ತು ಈ ಪೈರುವೇಟ್ ಏನಾಯಿತು, ಪಿ ಇ ಪಿ ಆಗಿ ಮತ್ತೆ ರೀಜನರೇಟ್ ಆಯಿತು. ಈ ಸೈಕಲ್ ಇದು ಸಿಕ್ಸ್ ಟೈಮ್ ಆದ ಮೇಲೆ ಒಂದು ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಸೊ ಈ ಕಂಪ್ಲೀಟ್ ಪ್ರೋಸೆಸ್ದು ನಾವು ಏನೇನೆಲ್ಲ ಎನರ್ಜಿ ಮಾಲಿಕ್ಯೂಲ್ಸ್ ಯೂಸ್ ಆಗಿದೆ, ಏನೇನೆಲ್ಲ ರಿಲೀಸ್ ಆಗಿದೆ, ಅದನ್ನು ನಾವು ಟೋಟಲ್ ಕೌಂಟ್ ತೊಗೊಂಡಾಗ ಈ ಸಿ ತ್ರೀ ಸೈಕಲ್ಗೆ ಹೆಚ್ಚು ಎನರ್ಜಿ ಬೇಕಾಗಿರುತ್ತೆ compare to C three cycle. Comparison ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ಸಿ ತ್ರೀ ಸೈಕಲ್ಗೂ ಮತ್ತು ಸಿ ಫೋರ್ ಸೈಕಲ್ಗೂ ಡಿಫ್ರೆನ್ಸ್ ಏನು ಅಂತ ಒಂದು ಕಂಪ್ಲೀಟ್ ಟೇಬಲ್ಲೇ ಇದೆ ನಿಮ್ಮ ಎನ್ ಸಿ ಆರ್ ಟಿಲಿ. ಆ ಟೇಬಲ್ ನೀವು ನೀವು ಇದು ಅರ್ಥ ಆದಮೇಲೆ ನೀವು definitely you can answer by yourself. But still ನಮ್ಮ ನಿಮಗೆ ಸಪ್ರೇಟ್ ವಿಡಿಯೋ ಮಾಡಿ ಸಿ ತ್ರೀ ಮತ್ತು ಸಿ ಫೋರ್ ಸೈಕಲ್ನ ನಾನು ಡಿಫ್ರೆನ್ಸ್ನ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸಾಕು. ಸಿ ಫೋರ್ ಸೈಕಲ್ ಬಗ್ಗೆ ಕಂಪ್ಲೀಟಾಗಿ ಈಗ ನಿಮ್ಗೆ ಐಡಿಯಾ ಸಿಕ್ಕಿದೆ ಅಂದ್ಕೊಳ್ತೀನಿ. ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲ. ಏನೇ ಕನ್ಫ್ಯೂಷನ್ ಇದ್ರೂ ನಿಮಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ನಾನು ಕಮೆಂಟ್ ಮಾಡಿ ತಿಳಿಸ್ಬೋದು, ಅಥವಾ ನೀವು ನನ್ನನ್ನು ಟೆಲಿಗ್ರಾಮ್ ಗ್ರೂಪಲ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಇನ್ನೂ ಜಾಯ್ನ್ ಆಗಿಲ್ಲ ಅಂತಂದರೆ ನೀವು ಬೇಗ ಬೇಗ ಈಗ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋಗಿ ಅಲ್ಲಿ ಒಂದು ನನ್ನ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗಿ. ಯಾಕೆ ಅಂದರೆ ನಾನು ಅಲ್ಲಿ ಪಿ ಯು ರಿಲೇಟೆಡ್ ಎಲ್ಲ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀನಿ. ಹಾಗೆ ಏನೇ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಪಿ ಯು ರಿಲೇಟೆಡ್ ಬೋರ್ಡ್ ಆಗಿರ್ಬೋದು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಏನೇ ಬೇಕಿದ್ರೂ ಅದರಲ್ಲಿ ನಾನು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಸೊ ನಿಮಗೆ ಹೆಲ್ಪ್ ಆಗೋದ್ರಿಂದ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಹಾಗೆ ಇದ್ರ ನೋಟ್ಸ್ನ ಕೂಡ ನಾನು ಅದರಲ್ಲೇ ಹಾಕಿರ್ತೀನಿ. ರಿಟರ್ನ್ ನೋಟ್ಸ್ ನಿಮಗೆ ಬೇಕು ಅಂತಂದರೆ ಇದ್ರದ್ದು ಆ ರಿಟರ್ನ್ ನೋಟ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ ಲಿಂಕ್, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ನಿಮಗೆ ಅದು ಸಿಗುತ್ತೆ. ಓಕೆನಾ? ಸೊ ಈ ಕಾನ್ಸೆಪ್ಟ್ ಕ್ಲಿಯರಾಗಿ ಈ ವಿಡಿಯೋಯಿಂದ ನಿಮಗೆ ಅರ್ಥ ಆಗಿರೋದೇ ಆದರೆ ನೀವು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾಕೆಂದರೆ ನೀವು ಲೈಕ್ ಕೊಡೋದ್ರಿಂದನೇ ನಮ್ಗೆ ಗೊತ್ತಾಗೋದು ನಾವು ಹಾಕ್ತಾರಂಥ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದೆಯಾ ಇಲ್ವಾ ಅಂತ. ಸೊ ಇಷ್ಟ ಆಗುತ್ತೆ ಅಂದಾಗ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಸೊ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಕೊಟ್ಬಿಡಿ.
ಇನ್ನು ಸಬ್ಸ್ಕ್ರೈಬೇ ಆಗಿಲ್ಲ ಅಂತಂದರೆ, ಫಸ್ಟ್ ಟೈಮ್ ಏನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ definitely you can subscribe my channel, because ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಲುಪಬೇಕು ಅಂದರೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿರಿ. ಸೊ ಆಗ ನಿಮಗೆ ನೋಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿ ತ್ರೀ ಸಿ ಫೋರ್ ಪ್ಲಾಂಟ್ಸ್ದು ಡಿಫ್ರೆನ್ಸ್ ಮತ್ತು ಈ ಫೋಟೋ ರೆಸ್ಪಿರೇಷನ್ ಟಾಪಿಕ್ ಏನಿದೆ ಅದನ್ನು ಟೀಚ್ ಮಾಡ್ತೀನಿ. So will meet in the next video. Until then, take care, bye, study well.